ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಭದ್ರಯ್ಯ ಅಂತ ಸರ್.
ಕುದುರೆ ಅಂತಾರಾ?
ಹ್ಞೂ ಇದು ತ್ಯಾರೆಕೆರೆ ಹೋಬಳಿ, ಕಾಳೆಯನಪಳ್ಯ.
ಓಕೆ. ಯಾವ ಗ್ರಾಮ ಇದು? ಹಾಂ, ಕಳೆಯನಪಳ್ಳಿ.
ಹಾಂ, ದಾಖಲೆ ಬಂದು ಹದಿನೇಳು ದಾಖಲೆ
ಓಕೆ. ಹ್ಞೂ ಹ್ಞೂ ಸರ್, ಈ ಊರು ಎಲ್ಲಿ ತಂದಿದ್ದು ಎಲ್ಲಿ ತಂದಿದ್ದು ನೀವು?
ಸರ್. ಇದು ತಂದಿದ್ದು ತಮಿಳ್ನಾಡು ಧರ್ಮಪುರಿಯಿಂದ ಆಚೆ.
ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ತಂದೆ?
ಇದು ತಂದು ಇವಾಗ ಒಂದು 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 ಎರಡು ತಿಂಗಳು ಒಳಗಡೆ ಸರ್.
ಹ್ಞೂ ಹ್ಞೂ ಅಲ್ಲೇನಾಗಿದೆ?
ಈಗ ಎರಡಲ್ಲಿ ಬಿದ್ದ ಸರ್, ಎರಡಲ್ಲು ನೋಡಿ
ಹಾಂ. ಹ್ಞೂ
ನೋಡಿ,
ಹ್ಞೂ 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 ಹ್ಞೂ
ಇನ್ನ ಸರಿಯಾಗಿ ಹುಟ್ಟೇ ಇಲ್ಲ ನೋಡಿ. ಹ್ಞೂ
ಎಷ್ಟು ಹಸು ಮೇಲೆ ಹತ್ತಿದೆ ಈಗ?
ಸರ್, ಇದೊಂದು ಐವತ್ತು ಹೊಸ ಮೇಲೆ ಬಿಟ್ಟಿದ್ದೀವಿ.
ಹಾಂ.
ಹ್ಞೂ
ಅಲ್ಲಿ ತಮಿಳ್ನಾಡಲ್ಲೂ ತುಂಬ ಬೀಜದೋರಿಗಳಿದೆಯಾ?
ಇದು ಇಲ್ಲಿಂದಾನೇ ಹೋಗಿದ್ದು, ನಾವೇ ಕೊಡಿಸಿದ್ದು.
ಹೌದಾ?
ಕರ್ನಾಟಕದ್ದೇ ಇದು ಕರ, ಹುಟ್ಟಿದ್ದು ಬೆಳೆದಿದ್ದು ನಮ್ಮ ಮಾಗಡಿ ತಾಲೂಕು.
ಹಾಂ, ಓಕೆ.
ಜುಟ್ನಳ್ಳಿ ಜಯರಾಮಣ್ಣವ್ರ ಮನೆ ತಾವಿಂದ ಅಲ್ಲಿ ಕೊಡಿಸಿದ್ದು, ನಾನೇ ಕೊಡಿಸಿದ್ದೆ.
ಹ್ಞೂ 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 ಅವರು ಸ್ವಲ್ಪ ಹಸುಗಳು ಬಿಟ್ಟಿದ್ದಾರೆ ತಮಿಳ್ನಾಡಲ್ಲಿ.
ಅವರು ಒಂದು ವರ್ಷ ಸಾಕಿದ್ರು, ಅವ್ರ ತಾವಿಂದ ನಾನು ತಗೊಂಬಂದಿದ್ದು. ಯಾರು ಇಲ್ಲ, ಅವರು ಬಿಡಲಿಲ್ಲ.
ಹಾಂ
ನಮ್ಮನೆ ತಕ್ಕ ಬಂದ್ಮೇಲೆ ನಾವೇ ಹಸಿಗೆ ಬಿಟ್ಟಿದ್ದು.
ಹಾಂ ಹಾಂ ಯಾಕೆ ಅವ್ರು ಬಿಟ್ಟಿಲ್ಲ?
ಹ್ಞೂ
ಹಸುಗಳಿಲ್ವ ಅಲ್ಲಿ?
ಅಲ್ಲಿ ಸಹ ಅವರು ಬಿಡೋರಲ್ಲ.
ಹಾಂ ಹಾಂ ಸುಮ್ಮನೆ ಸಾಕವ್ರು ಅಷ್ಟೇ.
ಹ್ಞೂ ಸಾಕರು, ಅವರು ಹಸಿಗೆ ಬಿಡೋರಲ್ಲ.
ಹ್ಞೂ ಹ್ಞೂ
ಹ್ಞೂ
ಎಷ್ಟಾಯ್ತು ಸರ್ ಬೆಲೆ ತೊಗೊಂಡಾಗಿದ್ದು?
ಸರ್, ನಾವು ತಗೊಂಡಾಗ ಇದು ಎರಡು ಕಾಲು ಲಕ್ಷ ಆಯಿತು.
ಎರಡು ಕಾಲ.
ಹ್ಞೂ
ಇದೇನು ಸದ್ಯಕ್ಕೆ ಕೊಡ್ತೀರಾ ಇಲ್ಲ ಇಟ್ಕೊತೀರಾ?
ಇದು ಕೊಡಲ್ಲ ಸರ್, ಇದು ಕೊಡಲ್ಲ.
ಹ್ಞೂ
ಇದಿನ್ನ ಎರಡು ವರ್ಷ ಮಾಡ್ಕನಂತ ಸರ್.
ಹ್ಞೂ
ಇಷ್ಟು ಉದ್ದ ಬೀಸು, ಇಷ್ಟು ಜಂಪು ಅವ್ರು ಯಾವೂ ಇಲ್ಲ ಇಲ್ಲಿ.
ಹ್ಞೂ ಮಾಗಡಿ ಜಾತ್ರೆಗೆ ಹಾಕಿದ್ದೀರಾ?
ಹೀಗೆ ಮಾಗಡಿ ಜಾತ್ರೆಗೆ ಹೋಗಲ್ಲ ಸರ್ ನಾವು.
ಓಕೆ.
ಮಾಗಡಿ ಜಾತ್ರೆಗೆ ಹೋಗಕ್ಕೆ ನಮಗೆ ಇಲ್ಲೇನೋ ಒಂದು ಸ್ವಲ್ಪ ಯಾವಾರ ಹುಳ್ಳಿಕಾಯಿ ಇತ್ತು ತೋಟದಲ್ಲಿ, ಬೀನ್ಸು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಓರಿಗೆ ಒಂದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿದ್ರು ಆ ಟೈಮಲ್ಲಿ.
ಹ್ಞೂ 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 ಹುಷಾರಿರ್ಲಿಲ್ಲ.
ಎರಡೋರಿಗೆ ನಾವು ಹೋಗಲ್ಲ ಸರ್, ಹುಷಾರಿರಲ್ಲ.
ಹ್ಞೂ
ಹ್ಞೂ ಎರಡೂ ಹುಷಾರಿರಲ್ಲ ಅವಾಗ.
ಯಾವ ಜಾತ್ರೆಗೆ ಹಾಕಲ್ಲ ನೀವು?
ಈ ಎಲ್ಲ ಜಾತ್ರೆಗೂ ಹೋಗಿವ, ಈ ವರ್ಷನೇ ಹೋಗಿಲ್ಲ ನಾವು.
ಹಾಂ.
ಯಾವ್ದಾನ ಒಂದು ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ಸಿವ. ಈ ಸಾರಿ ಮೆರವಣಿಗೆಗೆಲ್ಲ ಒಪ್ಸಿದ್ದ ಮಾಗಡಿಲಿ ಮಾಡ್ಸೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ಇಲ್ಲೇ ಹುಷಾರ್ ತಪ್ಪದ್ವಲ್ಲ.
ಹ್ಞೂ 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 ಕೆಂಗಲ್ಗೂ ಹೋಗಲಿಲ್ಲ.
ಕೆಂಗಲ್ಗೆ ಹೋಗಲ್ಲ ಸರ್, ಕೆಂಗಲ್ಗೆ ಹೋಗ್ಬೇಕಾಯ್ತು, ಕೆಂಗಲ್ಗೂ ಹೋಗಲ್ಲ.
ಹ್ಞೂ ಇಲ್ಲ ಓರಿಯವರೆಲ್ಲ ಕೇಳ್ತಾವ್ರಾ?
ಕೇಳ್ತಾರೆ ಸರ್, ಯಾಕೆ ಬರಲ್ಲ ಯಾಕೆ ಬರಲ್ಲ ಅಂತ.
ಹ್ಞೂ ಹ್ಞೂ
ಹ್ಞೂ
ಹಸಿರು ಮೇವು ಯಾವಾಗಲೂ ಕೊಡ್ತೀರಾ ನೀವು?
ಹಸಿರು ಮೇವು ಈಗ ಐತೆ ನಮ್ಮ ತೋಟದಲ್ಲಿ, ಇವಾಗ ಆಗ್ತಾ ಇದ್ದೀವಿ ಒಂದು ವಾರದಿಂದ.
ಹಾಂ. ಹ್ಞೂ
ಅದಕ್ಕೆ ಮುಂಚೆ ಒಣಹುಲ್ಲಲ್ಲೇ ಮಡಗಿದ್ದೋ, ಈಗ ತಿನ್ಲಿ ಅಂದ್ಬಿಟ್ಟು ಮುಸ್ಕಿನ ಜೋಳ ಕಡ್ಡಿ ಚೆನ್ನಾಗಿ ಬಂದದೆ.
ಹ್ಞೂ ಹ್ಞೂ
ಇನ್ನೂ ಒಂದು ತಿಂಗಳು ತಿಂತವೆ ಈಗ, ಹಾಲ್ದೇನೆ ಬಂದ್ಬಿಟ್ಟದೆಲ್ಲ.
ಹ್ಞೂ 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 ಸೀಮೆ ಹುಲ್ಲು ರೂಢಿ ಮಾಡಿಲ್ಲ?
ಹ್ಞೂ ಸೀಮೆ ಹುಲ್ಲು ಹಾಕಲ್ಲ ಸರ್, ಇವು ಬಿದ್ದರಿಗೆ ಹಾಕ್ಬಾರ್ದು, ಅದನ್ನ ಯಾರು ಹಾಕಲ್ಲ, ನಾವಂತೂ ಹಾಕೋದೇ ಇಲ್ಲ ಬಿಡಿ, ಅದು ಹಾಕ್ಬಾರ್ದು.
ಹಾಕಲ್ಲ. ಹ್ಞೂ ಯಾರೂ ಹಾಕಲ್ಲ ಅಲ್ಲ? ಹ್ಞೂ ನಾಟಿ ಹಸುಗಳ್ಗೆ ಹಾಕ್ಬೋದಾ?
ನಾಟಿ ಹಸುಗಳಿಗೆ ಕೆಲವರು ಹಸುಗಳಿಗೆ ಹಾಕ್ತಾರೆ, ಎಮ್ಮೆಗೆ ಸೀಮೆ ಹಸುಗಳಿಗೆಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ
ಹ್ಞೂ
ಸೊ ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
ಅದು ಹಸ ಬಿಡಕ್ಕ ಸರ್ ಆರ್ನೂರು ರೂಪಾಯಿ ಮಾಡಿದ್ದೀವಿ ಸರ್ ಇದು.
ಹಸು ಬಿಡಕ್ಕೆ? ಅದಕ್ಕೂ ಆರುನೂರು, ಅದಕ್ಕೂ ಆರುನೂರು, ಇದಕ್ಕೂ ಆರುನೂರು.
ಹ್ಞೂ ಅದಕ್ಕೂ ಆರ್ನೂರೇ, ಇದಕ್ಕೂ ಆರ್ನೂರೇ.
ಹ್ಞೂ ಮೊದಲು ಸೀಮೆ ಹೋರಿಗಳು ಇತ್ತಾ ನಿಮ್ಮ ಹತ್ರ?
ಇಲ್ಲ ಸೀಮೆ ಹೋರಿ ಇಲ್ಲ, ನಾವು ಯಾವತ್ತೂ ನಾಟಿ ಹೋರಿನೇ, ಸೀಮೆ ಹೋರಿ ಕಟ್ಟೇ ಇಲ್ಲ ಸರ್.
ಯಾವುದೂ ಇಲ್ಲ. ಅದೇ. ಹ್ಞೂ ಇದು ಇನ್ನೂ ಎಷ್ಟು ಹತ್ರ ಬೆಳೀತದೋ?
ಇದನ್ನ ಮುಂದೆ ಈ ದಿನಕ್ಕೆ ಇಷ್ಟ ಎತ್ತರ ಬರ್ತದ ನೋಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದಾಳು ಅಟ್ಸಿ ಮೈ ತೊಳೆಯಕ್ಕಲ್ಲ, ಇನ್ನ ಆರು ತಿಂಗಳು ಬೇಕು.
ಒಂದು ಆರು ತಿಂಗಳು ಬೇಕಾ? ಹ್ಞೂ
ನಾಲ್ಕಲ್ಲಿಗೆ ಬಂದಾಗಲೇ ಇದನ್ನ ವರಿ ಬೆಳವಣಿಗೆ ಬರೋದು.
ಹ್ಞೂ
ಈಗ ಎರಡಲ್ಲಿಗೆ ಬಂದದೆ, ನಾಲ್ಕಲ್ಲಿಗೆ ಬರಬೇಕು.
ಹ್ಞೂ ಕೆಲವೊಂದು ಕಡೆ ಬಿದ್ರು ಕಡೆ ಬಿದ್ಮೇಲೂ ಬೆಳಿತಾವಲ್ಲ?
ಓ ಬೆಳಿತವೆ.
ಹಾಂ.
ಇದು ಆಗೋವಷ್ಟು ಬೆಳೆದ್ಬಿಟ್ಟದ ಈಗ್ಲೇನೆ.
ಹ್ಞೂ
ಈಗ ಎರಡಲ್ಲಿಗೆ ಬೆಳೆದ್ಬಿಟ್ಟದ ವರಿ ಇದು.
ಇವಾಗ ಎಷ್ಟು ಒಂದು ಒಂದು ಕಾಲು ಮಾರಿದ್ಯಾ?
ಏನ
ಅಗಲ ಅಗಲ ಒಂದು ಕಾಲು ಮಾರು ಬರುತ್ತೆ ಇದು.
ಓ ಒಂದು ಕಾಲು ಮಾರ್ ಬರ್ತದೆ, ಒಂದು ಕಾಲ್ ಜಾಸ್ತಿ ಬರ್ತದೆ ಸರ್ ಜಂಪು.
ಹ್ಞೂ ಹಾಂ.
ನೋಡಿ ನೀವೇ ನೋಡಿ ನೋಡಿ.
ಹ್ಞೂ ಹ್ಞೂ ಹೌದು.
ಹ್ಮ್ ಹ್ಮ್ ಇಲ್ಲಿಂದ ಆಚಕಿನ್ನ ಒಂದ್ ಮಳ ಅದ್ ನೋಡ್ರಿ.
ಹ್ಞೂ ಹ್ಞೂ
ಹ್ಮ್
ಇದಕ್ಕೇನು ಹೆಸರಿಟ್ಟಿದ್ದೀರಾ?
ಇದಕ್ಕೆ ಸೂರ್ಯ ಅಂತ ಹೆಸರಿಕ ಸರ್, ಸೂರ್ಯ.
ಸೂರ್ಯ. ಹಾಂ.